ಮಾಲಿಕೆ ಎರಡು, ಪುಸ್ತಕ Parichaya ಇಪ್ಪತ್ನಾಲ್ಕು. ತಿಂಗಳ ವಿಶೇಷ ಮೊದಲ ಕಾದಂಬರಿ. ಪುಸ್ತಕದ ಹೆಸರು ಹೊರಳು ದಾರಿ, ಲೇಖಕರು ತೇಜಸ್ವಿನಿ ಹೆಗಡೆ, ಅಭಿಪ್ರಾಯ ಸಿಂಧು ಜಗನ್ನಾಥ್, ಓದುತ್ತಿರುವವರು ಸಿಂಧು ಜಗನ್ನಾಥ್. ತೇಜು ನನ್ನ ಬಾಲ್ಯ ಗೆಳತಿ. ಅವಳ ಸಾಹಿತ್ಯದಲ್ಲಿನ ಆಸಕ್ತಿ, ಬರವಣಿಗೆಗೆ, ಕವನಗಳಿಗೆ ಚಿರಪರಿಚಿತಳಾಗಿದ್ದರೂ ಅವಳ ಮೊದಲ ಕಾದಂಬರಿ ಹೊರಬಂದಾಗ ಸಂತೋಷ ಮತ್ತು ಹೆಮ್ಮೆಯ ಜೊತೆಗೆ ಕುತೂಹಲ ಮೂಡದೇ ಇರಲಿಲ್ಲ. ಹೊರಳು ದಾರಿ ಶೀರ್ಷಿಕೆ ಸೂಚಿಸುವಂತೆ ಎಲ್ಲರೂ ಜೀವನದಲ್ಲಿ ವಿವಿಧ ಸಂದರ್ಭಗಳಲ್ಲಿ ಒಮ್ಮೆಯಾದರೂ ಈ ಹಂತಕ್ಕೆ ಬರುವರೇನೋ. ಹಾಗೊಮ್ಮೆ ಬಂದು ನಿಂತಾಗ ಮನಸ್ಸಿನಲ್ಲಿ ಮೂಡುವ ನೆನಪಿನ ಅಲೆಗಳನ್ನು, ಅದರಲ್ಲೂ ಕೆಲವು ಕಹಿ ನೆನಪಿನ ಅಲೆಗಳನ್ನು ಎದುರಿಸುವುದು ಕೆಲವೇ ಕೆಲವರಿಗೆ ಮಾತ್ರ ಸಾಧ್ಯವೇನೋ. ಕಾದಂಬರಿಯ ಕಥಾನಾಯಕಿ ಮುಕ್ತ ಮನಸ್ಸಿನ ಪ್ರತಿಮಾ ಕೂಡ ಹೊರಳುದಾರಿಯಲ್ಲಿ ಬಂದು ನಿಂತವಳು. ಪುಟ್ಟ ಕಾದಂಬರಿಯಾದರೂ ಕಥಾವಸ್ತು, ಅದನ್ನು ನಿರೂಪಿಸುವ ಸರಳ ಸುಂದರ ಭಾಷೆ ಸುಲಲಿತವಾಗಿ ಓದಿಸಿಕೊಂಡು ಹೋಗುತ್ತದೆ. ಕಾದಂಬರಿಯಲ್ಲಿ ಬರುವ ಪಾತ್ರಗಳ ಕೆತ್ತನೆಯಾಗಲಿ, ಮಲೆನಾಡಿನ ಮನೆಗಳ ಚಿತ್ರಣವಾಗಲಿ, ದೊಡ್ಡಮನೆಯ ವರ್ಣನೆಯಾಗಲಿ, ಸರಳ ಜೀವನ ಶೈಲಿಯಾಗಲಿ ಎಲ್ಲವನ್ನೂ ಲೇಖಕಿ ಸೂಕ್ಷ್ಮ ವಿಷಯಗಳ ವರ್ಣನೆಯಲ್ಲಿನ ಆಸಕ್ತಿ ಮತ್ತು ಪ್ರಬುದ್ಧತೆಯನ್ನು ಪ್ರಕಟಿಸುತ್ತಾರೆ. ರಾಧಮ್ಮನವರ ಭಯ, ಸೋದರ ಮಾವ ವಸಂತನ ಸಹಜ ಪ್ರೀತಿ, ವಾರಿಜಾಳ ಕಾಳಜಿ, ವೀಣಕ್ಕನ ಸ್ನೇಹ, ಮಿತಭಾಷಿ ಸುಭದ್ರಮ್ಮನವರ ಅನುಭವಕ್ಕೆ ಬರುವ ಪ್ರೀತಿ, ಮಂಜಜ್ಜನ ಚಿಂತಿತ ಮನಸ್ಸೊಳಗಿನ ಗೌರವ ಮಿಶ್ರಿತ ಭಾವ, ನೊಂದ ಜೀವ ಪಾತಜ್ಜಿ, ವಿನೋದನ ಬದಲಾದ ವ್ಯಕ್ತಿತ್ವ, ಹೀಗೆ ಎಲ್ಲ ಪಾತ್ರಗಳನ್ನು ಬಹಳ ಸುಂದರವಾಗಿ ಕುಶಲತೆಯಿಂದ ಚಿತ್ರಿಸಿದ್ದಾರೆ ಲೇಖಕಿ. ಒಂದು ಆಕಸ್ಮಿಕ ಅನಾಹುತದ ಘಟನೆ ಸುಬ್ರಾಯರ ಮನೆತನದ ಸಂಬಂಧಗಳನ್ನು ಅಪಾರವಾದ ಆತಂಕ, ಚಿಂತೆ, ನೋವುಗಳ ಕಡಲಾಗಿಸಿ ಸಂಬಂಧಪಟ್ಟ ಎಲ್ಲರ ಜೀವನದ ಗತಿ ಮತ್ತು ದಿಕ್ಕನ್ನೇ ಬದಲಾಯಿಸಿಬಿಡುತ್ತದೆ. ನೈತಿಕ ಸಂಕಟದಲ್ಲಿ ತೊಳಲುತ್ತಿರುವ ಪಾತ್ರಗಳು ಓದುಗರ ಮನ ಕರಗುವಂತೆ ಮಾಡುತ್ತವೆ. ಕಾದಂಬರಿಯ ಪಾತ್ರಗಳ ಜೊತೆ ಒಂದಾಗಿ ಸಾಗಿದಂತೆ ಮುಖ್ಯವಾಗಿ ನನ್ನ ಮನಸ್ಸನ್ನು ಆವರಿಸಿದ್ದು ಹಸಿರುಕೊಪ್ಪದ ಪ್ರಕೃತಿ. ಪರಿಸರದ ಮಡಿಲಲ್ಲಿನ ಜಾಗಗಳ ವರ್ಣನೆಯಿಂದ ಓದುಗರ ಕಲ್ಪನೆಗೆ ರೆಕ್ಕೆ ಕೊಟ್ಟು ಮತ್ತೊಂದು ಲೋಕಕ್ಕೆ ಕರೆದೊಯ್ಯುವ ಲೇಖಕಿಯ ಪ್ರಯತ್ನ ಶ್ಲಾಘನೀಯ. ದೊಡ್ಮನೆಯ ನೆನಪುಗಳು, ಸುಬ್ಬಜ್ಜನ ತೋಟ, ಅಲ್ಲಿನ ಹುಲಿ ತೋಡಿ ಮತ್ತು ಅವಳ ಅದರ ಜೊತೆಗಿನ ವೈಯಕ್ತಿಕ ಸಮಯಗಳು, ಚೌತಿ ಪೂಜೆಯ ಸಂಭ್ರಮದ ನಡುವಿನ ಜಗಳಗಳು, ಬಾಲ್ಯ ಗೆಳೆಯ ವಿನೋದನ ಜೊತೆ ಜಗಳವಾಡಿ ಕೋಪಿಸಿಕೊಂಡಾಗ ಅವನು ತಂದುಕೊಡುತ್ತಿದ್ದ ಪೇರಳೆ ಹಣ್ಣುಗಳು, ಹೀಗೆ ಬಾಲ್ಯದ ಹಲವಾರು ಸುಂದರ ನೆನಪುಗಳನ್ನು ಹಾಯ್ದು ನೀರ್ನಳ್ಳಿಯ ಪಾತಜ್ಜಿಯ ಉಪ್ಪರಿಗೆಯ ಘಟನೆ, ಆ ಕಹಿ ನೆನಪುಗಳು ಮತ್ತೆ ಮತ್ತೆ ಸಂಕಟದ ಆ ಕ್ಷಣಗಳನ್ನು ಮರುಕಳಿಸಿ ಅದರ ದಾಳಿಗೆ ಬಳಲುವ ಪ್ರತಿಮಾ ಕಡೆಗೂ ನೊಂದ ಜೀವಗಳ ಹೃದಯ ಹಗುರವಾಗುವಂತೆ ಸಹಾಯ ಮಾಡುವುದರಲ್ಲಿ ಯಶಸ್ವಿಯಾಗುತ್ತಾಳೆ.
ಲೇಖಕಿ ಮೊದಲ ಕಾದಂಬರಿಯಲ್ಲೇ ಹಲವು ಮುಖ್ಯ ಸಂದೇಶಗಳನ್ನು ಕೊಡುವುದರ ಜೊತೆಗೆ ಓದುಗರಿಗೆ ಸುಲಭವಾಗಿ ಕಥೆಯನ್ನು ಚಲನಚಿತ್ರವಾಗಿ ಕಲ್ಪಿಸಿಕೊಳ್ಳುವುದಕ್ಕೆ ಬೇಕಾಗುವಂಥ ಸೂಕ್ಷ್ಮ ವಿವರಣೆಗಳನ್ನು ಕೊಡುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಸ್ಪರ್ಧೆ ಎಂದರೆ ಸಮಯದ ನಿಮಿತ್ತ ಇರುವುದು. ಅಲ್ಪ ಸಮಯದಲ್ಲೇ ಇಷ್ಟು ಆಳವಾದ ಕಾದಂಬರಿಯನ್ನು ಬರೆಯುವುದು ಎಂದರೆ ಅದರಲ್ಲೂ ಮೊದಲ ಬಾರಿಗೆ ಇಲ್ಲಿ ಲೇಖಕಿಯ ಸಾಹಿತ್ಯದಲ್ಲಿನ ಹಿಡಿತ ಮೆಚ್ಚುವಂಥದ್ದು. ಅಪ್ರಯತ್ನಕವಾಗಿ ಸರಾಗವಾಗಿ ಓದಿಸಿಕೊಂಡು ಹೋಗುವ ಈ ಕಾದಂಬರಿ kannada ಸಾಹಿತ್ಯ ಲೋಕಕ್ಕೆ ಒಂದು ಸುಂದರ ಕೊಡುಗೆ ಎಂದರೆ ತಪ್ಪಾಗದು. ಹಸಿರುಕೊಪ್ಪದ ದೊಡ್ಡಮನೆಗೆ ಸಂಬಂಧಿಸಿದ ಕತೆ ಭಾವನಾತ್ಮಕವಾಗಿ ಬಹುಕಾಲ ಓದುಗರನ್ನು ಹಿಡಿಯುವುದರಲ್ಲಿ ಸಂಶಯವೇ ಇಲ್ಲ. ಓದಿ ಆನಂದಿಸಿ. ಧನ್ಯವಾದಗಳು.